Hey guys, hi hello ಎಲ್ರಿಗೂ, welcome back to my channel Swetha D Gowda Vlogs. ತುಂಬ ಮಳೆ ಬರ್ತಾ ಇದೆ ಅಲ್ಲ ಗೈಸ್, ಸೂಪರಾಗಿದೆ ಇಲ್ಲಿ ವೆದರು. ಅಲ್ಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗೈಸ್. ಇವತ್ತು ಆ್ಯಕ್ಚುಲಿ ವ್ಲಾಗ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆದು ಯಾವುದು ಕ್ಯಾಪ್ಚರ್ ಸಹ ಮಾಡಿಲ್ಲ. ಇದು ಆಲ್ಮೋಸ್ಟ್ ಈಗ ಏಯ್ಟ್ ತರ್ಟಿ ಟೈಮು. ಸೊ ಇವಾಗ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಪ್ಪ ಅಂದರೆ ಇವತ್ತು ನನ್ನ ಮಗ ಸ್ಕೂಲಿಗೆ, ಲೈಕ್ ಈಗ ಹೈಸ್ಕೂಲ್ ಅಲ್ಲ, ಸೊ ಎಲ್ಲದು ಹೊಸದು ಹಾಕೊಂಡು ಹೋಗ್ತಾ ಇದ್ದಾನೆ. ಹಾಗಾಗಿ ಒಂದು ಇರಲಿ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡಿದೆ. ಇಷ್ಟು ದಿನ ಹೊಸ ಪ್ಯಾಂಟೇ ಹಾಕೊಂಡು ಹೋಗ್ತಾ ಇದ್ದ, ಬಿಟ್ because ಅದು ಕಂಪಲ್ಷನ್ ಇತ್ತು. ಹಾಗಾಗಿ ಬೇಗ ಇಸ್ಕೊಂಡು ಬಂದು ಬೇಗ ಹಾಕೊಂಡ್ಬಿಟ್ಟ. ಬಟ್ ಅವ್ರ ಸ್ಕೂಲಲ್ಲಿ ಬೆಲ್ಟ್ ಇನ್ನೂ ಕೊಟ್ಟಿರಲಿಲ್ಲ, ಹಾಗಾಗಿ ನಾನು ಯಾವುದು ಕ್ಯಾಪ್ಚರ್ ಮಾಡಿರಲಿಲ್ಲ ಫಾರ್ಮಲ್ ಆಗಿ. ಬಟ್ ಇವತ್ತಿನ ದಿನ ಬೆಲ್ಟ್ ಸಹ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಮಗಂದು ಒಂದು ಸ್ವಲ್ಪ ಫಾರ್ಮಲ್ ಆಗಿ ಒಂದು ಏನದು ಹೈಸ್ಕೂಲ್ ಯೂನಿಫಾರ್ಮ್ನ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಅದರ್ವೈಸ್ ನಾನು ಇವತ್ತು ಕ್ಯಾಪ್ಚರ್ ಮಾಡೋದೇ ಬೇಡ, ವ್ಲಾಗ್ ಮಾಡೋದು ಬೇಡ ಅಂತ ಡಿಸೈಡ್ ಆಗಿದ್ದೆ. ಫೈನಲಿ because of my ಮಗ I am capturing today. So ಬನ್ನಿ ಇವಾಗ ನನ್ನ ಮಗ ಹೇಗೆ ಕಾಣ್ತಾ ಇದ್ದಾನೆ ಅಂತ ನೋಡೋಣ. ಅದಕ್ಕೂ ಮುಂಚೆ ತಿಂಡಿ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಬೀನ್ಸ್ ಪಲ್ಯ. ಆಲ್ರೆಡಿ ಎಲ್ಲರದ್ದು ತಿಂಡಿ ಆಗಿದೆ. ಇವಾಗ ನಾನು ನನ್ನ ಮಗ ಉಳ್ಕೊಂಡಿದ್ದೀವಿ. ಸೊ ಇವಾಗ ತಿನ್ನೋಣ ಅಂದ್ಬಿಟ್ಟು ತಟ್ಟೆಗೆ ಹಾಕೊಂಡಿದ್ದೀನಿ. ನೋಡಿ ನನ್ನ ಮಗನೂ ಬಂದ. ಹಾಲ್ನಲ್ಲಿ ಅವ್ರ ಪಪ್ಪ ಇದ್ದಾನೆ, ಅದಕ್ಕೆ ನಮ್ಮ ಚಿಂಟುಗೆ ಭಯ, ಮತ್ತೆ ಏನು ಕಿರಿಕಿರಿ ಮಾಡ್ತಾರೆ ಅಂತ. ಸೊ ಅವನು ಹೋಗ್ತಾ ಇದ್ದಾನೆ. ನಾನು ಸಹ ತಿಂಡಿ ತಗೊಂಡು ಈಗ ಹೋಗ್ತಾ ಇದ್ದೀನಿ.
ಗೈಸ್, ನಾನು ನನ್ನ ಮಗ ಕಾರಲ್ಲಿ ಹೋಗ್ತಾ ಇದೀವಿ. ಮಳೆ ಬಂತು, ನಿಂತೋಯ್ತು. ಆದ್ರೂ ಈ ನನ್ ಮಗ ಬೈಕಲ್ಲಿ ಹೋಗೋಕೆ ರೆಡಿ ಇಲ್ಲ ಗೈಸ್. I love you Chintu. ಇವತ್ತು ಫುಲ್ ಹೊಸ ಯೂನಿಫಾರ್ಮ್ ಗೈಸ್. ಚಪ್ಪಾಳೆ ಹೊಡೀರಿ ಎಲ್ರು. ಕಮೆಂಟ್ಸ್ ಅಲ್ಲಿ ಎಲ್ರು ಕ್ಲಾಪ್ ಇಮೋಜಿ ಹಾಕಿ ಆಯ್ತಾ ಚಿಂಟುಗೋಸ್ಕರ. ನೋಡೋದಕ್ಕೆ ಬೈಕು ಬೆಸ್ಟ್ ಅನ್ನೋದು. ಬೈಕಲ್ಲಿ ಹೋದ್ರೆ ಸಂದಿಲ್ ಗುಂದಿಲ್ ನುಸ್ಕೊಂಡು ಹೋಗ್ಬಿಡ್ಬೋದಿತ್ತು. ಇವು ಹೋಗೋ ತನಕ ಕಾಯ್ಬೇಕ. ನೋಡಿ, ಹೋಗೋದೇ ಇಲ್ಲ, ಹಳ್ಳಾಡೋದೇ ಇಲ್ಲಲ್ಲ ಇವು. ಗುದಿಸ್ಬೇಕ. ನೋಡ್ ನೋಡ್ ನೋಡು
ಹೋಗಿ.
ನೋಡು, ಬೈಕ್ ಅವ್ರು ಹೆಂಗ್ ಹೋದ್ರ. ಅದಕ್ಕೆ bike is the best thing. Bye.
ಚಿಂಟು ಸ್ಕೂಲಿಗೆ ಬಿಟ್ಟೆ. ಬನ್ನಿ, ನಾವೀಗ ಹೋಗೋಣ. ಗೈಸ್, ಮನೆಗೆ ಬಂದೆ. ಇಷ್ಟು ದಿನ ಏನು ಮಾಡ್ತಾ ಇದ್ದೆ ಗೊತ್ತಾ? ಹೊರಗಡೆನೆ ಪಾರ್ಕ್ ಮಾಡ್ತಿದ್ದೆ ಅಲ್ಲ, ಸೊ ಗಾಡಿ ತಗೊಂಡೋದಾಗ ಹೊರಗೆ ನಿಲ್ಲಿಸ್ಬಿಡ್ತಿದ್ದೆ ತ್ರೀ ಫೋರ್ ಡೇಸ್ ಅದಲ್ಲೇ. ಇವತ್ತು ಅದಕ್ಕೇನೆ ಒಳಗೆ ತಗೊಬಂದು ನಿಲ್ಲಿಸ್ಬಿಟ್ಟೆ, ಕಷ್ಟ ಆದರೂ ಪರವಾಗಿಲ್ಲ ಅಂತ. ಇವಾಗ ಹೋಗಿ ಬಟ್ಟೆ ಒಗೆಯೋಣ ಆ್ಯಂಡ್ ಕಸ ಗುಡಿಸಿ ಮನೆಯೆಲ್ಲ ಒರೆಸೋದಿದೆ, ಸೊ ಅದೆಲ್ಲ ಮಾಡೋಣ ಬನ್ನಿ. ನಾನು ತಿಂಡಿ ತಿಂದಿರಲಿಲ್ಲ, ಸೊ ಇವಾಗ ಸ್ವಲ್ಪ ರೊಟ್ಟಿ ಇದೆ, ತಿನ್ಕೊಂಡು ಬಿಡೋಣ. ನನಗೆ ತಣ್ಣಗಿರೋದು ತಿನ್ನೋಕ್ಕಾಗಲ್ಲ, ಹಾಗಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ಬನ್ನಿ ಗೈಸ್, ತಿಂಡಿ ತಿನ್ನೋಣ. ನೋಡಿ, ಮಾಡಿರೋ ಪಲ್ಯ ಎಲ್ಲ ನಾನೇ ತಿನ್ನಬೇಕು. ಹ್ಞೂ ಗೈಸ್, ತಿಂಡಿ ತಿಂದಾಯಿತು. ರೂಮು ಸಹ ಎಲ್ಲ ಕ್ಲೀನ್ ಮಾಡಿ ಆಯಿತು. ರೂಮೆಲ್ಲ ಆಮೇಲೆ ಕಸ ಗುಡಿಸಿ ಮನೆ ಒರೆಸ್ತೀನಿ. ಇವಾಗ ಫಸ್ಟು ಹೋಗಿ ಬಟ್ಟೆ ವಾಶ್ ಮಾಡಿಕೊಂಡು ಬೇಗ ಬಂದುಬಿಡೋಣ. ಆಮೇಲೆ ಚಿಂಟುಗೆ ಊಟ ತೊಗೊಂಡು ಹೋಗಬೇಕು, ಎಲ್ಲ ಮಾಡಬೇಕು. As usual daily vlog, daily ಕೆಲಸ. ಇವತ್ತು ಸ್ಪೆಷಲ್ ಅಂದರೆ ಏನಂದರೆ, ನೋಡಿದ್ರಿ ಅಲ್ಲ, ನಮ್ಮ ಚಿಂಟು ಇವತ್ತು ಹೊಸ ಡ್ರೆಸ್ ಹಾಕ್ಕೊಂಡು ಹೋದ. I mean ಹೊಸ uniform, pant, T shirt, pant, shirt, belt, tie ಎಲ್ಲ ಹೊಸದು ಇವತ್ತು. ಸ್ಯಾಂಡಲ್ಸ್ ಒಂದ್ಬಿಟ್ಟು. ಗೈಸ್, ಮೇಲ್ಗಡೆ ರೂಮೆಲ್ಲ ಕ್ಲೀನ್ ಮಾಡಿ ಆಯಿತು. ಸೊ ಇವಾಗ ಹೋಗಿ ಬಟ್ಟೆ ವಾಶ್ ಮಾಡೋಣ ಬೇಗ ಬೇಗ. ಹ್ಞೂ ಬನ್ನಿ ಗೈಸ್, ಬಟ್ಟೆ ಒಗ್ಯಕ್ಕೆ ಬಂದೆ. ಮೋಟ್ರ್ ಆನ್ ಮಾಡ್ಕೊಂಡು ಬಿಡೋಣ. ಮೋಟ್ರ್ ಆನ್ ಮಾಡಬೇಕು ಅನ್ನೋಕ್ಕೆ ಭಯ ಗೈಸ್, ನಿಜ ಹೇಳ್ತೀನಿ. ಇಲ್ಲಿ ಮೋಟ್ರ್ ಆನ್ ಮಾಡೋಕ್ಕೆ ನನಗೆ ತುಂಬ ಭಯ ಆಗತ್ತೆ. ನೋಡಿ, ಈಗ ಟೈಮ್ ಎಷ್ಟು ಗೊತ್ತಾ? ಹತ್ತು. ಈಗ ಟೈಮ್ ಬಂದು ಹತ್ತು ಮುಕ್ಕಾಲು. ಸೊ ಹನ್ನೊಂದುವರೆ ಅಷ್ಟೊತ್ತಿಗೆ ನಾವು ಬಟ್ಟೆ ಒಗೆದ್ಬಿಟ್ಟು ಹೋಗ್ಬಿಡೋಣ. ಹ್ಞೂ ಸೊ ಗೈಸ್ ಗೈಸ್ ಮಳೆ ಬಂದೇ ಬಿಡ್ತು. ಇನ್ನೂ ಇಷ್ಟೇ ಬಟ್ಟೆ ಒಗ್ದಿರೋದು, ಇನ್ನೂ ಒಗ್ಯೋದಿದೆ. ಸೊ ಎತ್ಕೊಂಡ್ಬಿಡೋಣ ಇದನ್ನು. ಜೋರಾಯ್ತು. ಏನು ಮಳೆ, ಬಟ್ಟೆ ಒಣಗೋಕ್ಕೂ ಬಿಡಲ್ಲ. ನೋಡಿ ಸ್ಟಾಪ್ ಆಯಿತು ಈಗ. ಏನು ಆಟ ಆಡ್ಸುತ್ತೆ ಅಂದರೆ ಇದು ಕಣ್ಣ ಮುಚ್ಚಾಲೆ ಆಟ ಆಡ್ಸುತ್ತೆ.
ಒಗ್ದಿರೋ ಬಟ್ಟೆ ಎಲ್ಲ ಎತ್ತಾಕೊಂಡು ಬಂದ ಇಲ್ಲಿ ಬಂದು ನೋಡಿದ್ರೆ ಜಾಗ ಇಲ್ಲ. ಅಂದರೆ ನಿನ್ನೆ ಹರಡಿದ್ನಲ್ಲ ಬಟ್ಟೆ, ಅದೆಲ್ಲ ಹಾಗೇ ಇದೆ. Because ಅದನ್ನೆಲ್ಲ ಬಂದು ನಾನು ತೆಗೆದು ಎಲ್ಲ ಮಾಡಿರಲಿಲ್ಲ. ಒಣಗಿರೋ ಬಟ್ಟೆ ಎಲ್ಲ ಒಂದು ಕಡೆ ಹಾಕಿ ಏನೂ ಅದನ್ನು ಬೈಫರ್ಕೇಷನ್ ಮಾಡಿರಲಿಲ್ಲ. ಹಾಗಾಗಿ ತೇವದ ಬಟ್ಟೆನ ಒಂದು ಕಡೆ ಹಾಕಿಬಿಟ್ಟು ಒಣಗಿರೋ ಬಟ್ಟೆನ ಸ್ವಲ್ಪ ಎಲ್ಲ ಒಣಗಿರೋದೆಲ್ಲ ತೊಗೊಂಡು ಮಿಕ್ಕಿರೋದನ್ನೆಲ್ಲ ಅಲ್ಲಿ ಹಾಕೋಣ ಅಂದ್ಬಿಟ್ಟು ಈಗ ಹಾಕಿಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ನೋಡಿದ್ರಿ ಅಲ್ಲ, ಆವಾಗಲೇ ಮಳೆ ನಿಂತೋಯ್ತು. ಸೊ ಹಾಗಾಗಿ ಮತ್ತೆ ವಾಪಸ್ ಕೆಳಗಡೆ ಬಂದು ಬಟ್ಟೆ ಒಗಿತಾ ಇದ್ದೀನಿ.
ನೋಡಿ ಗೈಸ್, ಈ ಮಳೆ ನಮ್ಮನ್ನು ಎಷ್ಟು ಆಟ ಆಡ್ಸುತ್ತೆ ಅಂತ. ಬಟ್ಟೆ ಎಲ್ಲ ಮೇಲೆ ಒಣಾಕ್ಬಿಟ್ಟು ಬಂದ, ಮಳೆ ನಿಂತೇ ಹೋಯ್ತು. ನೋಡಿ, ಸ್ವಲ್ಪನಾದರೂ ಮಳೆ ಇದೆಯಾ? ಹ್ಞೂ ಹಿಂಗೆ ಆಟ ಆಡ್ಸುತ್ತೆ ನೋಡಿ ಮಳೆ.
ಬೆಳಗ್ಗೆ ಕಾಫಿ ಕುಡ್ದಿರಲಿಲ್ಲ, ಸೊ ಹಾಗಾಗಿ ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡೆ. ಹೇಗೂ ಮಳೆಲೆಲ್ಲ ನೆಂದಿದ್ದೆ ಅಲ್ಲ ಗೈಸ್, ಮತ್ತೆ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ಇವಾಗ ಟೈಮು ಹನ್ನೆರಡು ಗಂಟೆ ಆಗಿದೆ, ಚಿಂಟುಗೆ ಊಟದ ಟೈಮು. ಸೊ ಊಟನೂ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಸೊ ಊಟ ಪ್ಯಾಕ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಕಾಫಿ ಕುಡಿದು ಬಿಡೋಣ ಅಂದ್ಬಿಟ್ಟು ಕುಡಿಯೋಕೆ ಕೂತಿದ್ದೀನಿ. ಅಡುಗೆ ಮನೆಯಲ್ಲಿ ಚಿಂಟು ಅವ್ರ ಅಜ್ಜಿ ತುಂಬ ಎಲ್ಲ ಅಡುಗೆಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದರು. ಹಾಗಾಗಿ ನನಗೆ ಅಲ್ಲಿ ಕುತ್ಕೊಳ್ಳೋಕೆ ಕಂಫರ್ಟಬಲ್ ಆಗಿಲ್ಲ ಅಂದ್ಬಿಟ್ಟು ಈ ಕಡೆ ಅಟ್ಟ ಇದೆಯಲ್ಲ ಮೆಟ್ಲು, ಅಲ್ಲಿ ಬಂದು ಕುತ್ಕೊಂಡು ಕುಡಿತಾ ಇದ್ದೀನಿ.
ಗೈಸ್, ಬಟ್ಟೆ ಎಲ್ಲ ಒಗ್ದಾಯಿತು. ಇವನ್ ಚಿಂಟುಗೆ ಊಟ ಸಹ ಪ್ಯಾಕ್ ಮಾಡಿ ಇಟ್ಟು ಬಂದೆ. ಈಗ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದೆ. ಫುಲ್ ಒಂಥರ ಟ್ಯಾನ್ ಟ್ಯಾನ್ ಫೀಲ್ ಆಗ್ತಾಯಿದೆ, ಒಂಥರ ಚುಚ್ಚುತ್ತಾ ಇರುತ್ತೆ ಮುಖ. ಸೊ ಹಾಗಾಗಿ ಮುಖಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮುಖ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಮೇಲ್ಗಡೆ ಬಂದೆ. ಆ್ಯಂಡ್ ಮೊಬೈಲ್ ಸಹ ಸ್ವಲ್ಪ ಚಾರ್ಜ್ ಇರಲಿಲ್ಲ, ಅದಕ್ಕೆ ಚಾರ್ಜಿಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಹೋಗಬೇಕು. ಅಲ್ಲಿ ಹೋದರೂ ಸಹ ಫುಲ್ ಬಿಸಿಲಿರುತ್ತೆ ಗೈಸ್, ಸಾಕು ಸಾಕಾಗೋಗುತ್ತೆ ಅಲ್ಲಿ ನಿಂತ್ಕೊಂಡು. ಮಳೆ ನೋಡಿದ್ರೆ ಅಷ್ಟೊಂದು ಬರುತ್ತೆ, ಆದರೂ ಸಹ ಬಿಸಿಲು ಏನು ಶಾರ್ಪಾಗಿದೆ ಗೊತ್ತಾ? ಮನುಷ್ಯರಾದವ್ರು ಹೋಗೋಕ್ಕಾಗಲ್ಲ. ಮತ್ತು ನೀವೇನು ಅಂತ ಕೇಳಬೇಡಿ, ನಾನು ಮನುಷ್ಯನೇ.
ಸೊ ಬನ್ನಿ ಹೋಗೋಣ. ಹಾಂ, ಚಿಂಟಿಗೆ ಇವತ್ತು ಚಿತ್ರಾನ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ನಿಮಗೆ ಹೇಳಿದ್ದೆ ಅಲ್ಲ ನಿನ್ನೆ, ಇವತ್ತು ಸಹ ನೇರಳೆಹಣ್ಣು ಕೊಡ್ತಾ ಇದ್ದೀನಿ ಆ್ಯಂಡ್ ಪಪ್ಪಾಯ ಕೊಡ್ತಾ ಇದ್ದೀನಿ. ತಿಂತಾನೋ ಇಲ್ವೋ ಗೊತ್ತಿಲ್ಲ ಅಂತ. ಅವನು ಫ್ರೂಟ್ಸ್ ತಿನ್ನೋದು ಸ್ಟಾಪ್ ಮಾಡಿದ್ದಾನೆ. ಗೊತ್ತಿಲ್ಲ ಗೈಸ್, ಜೀವನ ಯಾರು ಏನಾದ್ರು ಮಾಡ್ಕೊಳ್ಳಿ ಅಂತ ಅನ್ನಿಸ್ಬಿಟ್ಟಿದೆ. ಬೇಜಾರಾಗತ್ತೆ, ಬಟ್ ಬೇಜಾರಾಯಿತು ಅಂದ್ಬಿಟ್ಟು ನಾನು ಹತ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಆಗಲ್ಲ. ಅವ್ರವ್ರ ಪಾಲಿಗೆ ಏನೇನು ಬರುತ್ತೆ ಅದೇನೆ ದಕ್ಕೋದು. ಸೊ ಹ್ಞೂ ಹ್ಞೂ ಎಷ್ಟೋ ಜನಕ್ಕೆ ಫುಡ್ ಇರೋದಿಲ್ಲ, ಅಂಥದ್ರಲ್ಲಿ ಕೊಟ್ಟಿದ್ದು ನಾ ತಿನ್ನಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತೆ? ಅದನ್ನ ಇವಾಗ ನಾನು ಸ್ಕೂಲಿಂದ ಬಂದಮೇಲೆ ತಿಂತೀನಿ. ನಮ್ಮ ಚಿಂಟುಗೆ ಏನದು ನೇರಳೆ ಹಣ್ಣು ಇಷ್ಟ ಅಲ್ಲ, ಸೊ ನೇರಳೆ ಹಣ್ಣನ್ನು ನಮ್ಮ ಚಿಂಟುಗೆ ತಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಚಿಕ್ಕದು ನಂದಲ್ಲ, ನೀನು ಯಾಕೆ ತಗೊಂಡಿದ್ಯಾ? ಅಲ್ಲೇ ಇರಲಿ,
ಬೇಡ, ನಿಂದಲ್ಲ, ಹಿಡ್ಕೊ.
ಅಲ್ಲೇ ಇರಲು. ತಗೋ, ಅಲ್ಲಿ ಹೋಗ್ತೀನಿ ನೋಡು.
ನಿಂಗೆ ಅದೇ ಬೇಕಾನೆ?
ಮಧ್ಯೆ ಮಧ್ಯೆ ಇದು ತಿನ್ನು, ತಿನ್ನಮ್ಮ, ತಿಂತೀಯಾ? ಎಷ್ಟಾಗತ್ತಷ್ಟು ತಿಂತು. ಇದು ತಗೋ, ಇದಾಕೊಳ್ಳೋಕೆ ಮೂಳೆ ಹಾಕೋಕೆ. ನಮ್ಮ ಚಿಂಟುಗೆ ಊಟ ನೀನೇ ಮಾಡು ಪುಟ್ಟ ಅಂತ ಕೊಟ್ಟೆ, ನಾನು ಸ್ವಲ್ಪ ಮೊಬೈಲ್ ನೋಡ್ತೀನಿ ಅಂತ. ಆ್ಯಂಡ್ ಅವನಿಗೆ ಫ್ರೂಟ್ಸ್ ಸಹ ಕೊಟ್ಟಿದ್ದೆ, ಅವ್ನು ಸ್ವಲ್ಪ ತಿಂದ್ಬಿಟ್ಟು ನನಗೆ ಸ್ವಲ್ಪ ಕೊಟ್ಟ ನೇರಳೆ ಹಣ್ಣು, ಅಮ್ಮ ನೀನು ತಿನ್ನು ಅಂತ. ಸೊ ನಾನು ತಿಂತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಹೊತ್ತಲ್ಲೇ ಇದ್ಬಿಟ್ಟು ನಾನು ಸಂಜೆ ಹೊಟ್ಟಿಗೆ ಚಿಂಟುನ ಕರ್ಕೊಂಡು ಮನೆಗೆ ಬಂದೆ. ಗೈಸ್, ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದೆ. ಅವನದು ಸ್ನಾನನೂ ಆಯಿತು. ಆ್ಯಕ್ಚುಲಿ ಅವ್ನಿಗೆ ಇವಾಗ ಸ್ನ್ಯಾಕ್ಸ್ ಕೊಡಬೇಕು. ಇವತ್ತು ಸ್ನ್ಯಾಕ್ಸಿಗೆ ಬಿರಿಯಾನಿ. ಭಾನುವಾರ ಮಟನ್ ಬಿರಿಯಾನಿ ಮಾಡಿದ್ದೆ, ಪ್ಯಾಚ್.
ಪ್ಯಾಚ್ ಆಗಿದೆ.
ಭಾನುವಾರ ಮಟನ್ ಬಿರಿಯಾನಿ ಮಾಡಿದ್ದೆ, ಅದು ಸ್ವಲ್ಪ ಇದೆ. ಸೊ ಹಾಗಾಗಿ ಇವತ್ತು ಬಿರಿಯಾನಿ ಕೊಡ್ತೀನಿ ಮತ್ತು ಒಂದು ಗ್ಲಾಸ್ ಮಿಲ್ಕ್. ಸೊ ಇವತ್ತು ಎಸ್ ಹಾಲು, ಹಾಂ ಜ್ಯೂಸ್.
ಏ ಅಮ್ಮ,
ಎಂಥ ಜ್ಯೂಸ್ ಕುಡಿತೀಯ? ಜ್ಯೂಸ್ ಎಲ್ಲ ಕುಡಿಬಾರ್ದು, ಕ್ಲೀನಾಗಿ ಒರೆಸ್ಕೊ.
ಏನು ಆಗಲ್ಲಮ್ಮ.
ಒಂದು ಬಾಕ್ಸ್ ಬಿರಿಯಾನಿ ಇದೆ. ಸೊ ಇದನ್ನು ಚಿಂಟುಗೆ ಬಿಸಿ ಮಾಡಿ ಕೊಡ್ತೀನಿ. ಇವತ್ತು ಚಿಂಟುಗೆ ಇದೇ ಸ್ನ್ಯಾಕ್ಸ್.
ಇದು ನೆನ್ನೆ ಚಿಂಟೂರ್ ಪಪ್ಪಾಗೆ ಪಪ್ಪಾಯ ಕೊಟ್ಟಿದ್ದೆ, ತಿಂದಿಲ್ಲ. ಸೊ ಇವಾಗ ನಾನೇ ತಿಂತೀನಿ. ಹಣ್ಣು ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕು. ಹಾಲು ಬಿಸಿ ಮಾಡೋಣ. ಚಿಂಟುಗೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ನನಗೂ ಸಹ, ನಾನು ಸ್ವಲ್ಪ ಹಾಲೇ ಕುಡಿತೀನಿ, ಕಾಫಿ ಮಾಡ್ಕೊಳ್ಳಲ್ಲ. ಸೊ ಹಾಲು ಕಾಯೋ ತನಕ ಈ ಹಣ್ಣನ್ನು ತಿಂದು ಖಾಲಿ ಮಾಡೋಣ. ಚಿಂಟುಗೆ ಇಷ್ಟ ಆಗಲ್ಲ ಪಪ್ಪಾಯ ಅಷ್ಟು, ಹಾಗಾಗಿ ನಾನೇ ತಿಂತೀನಿ. ಗೈಸ್, ಹಾಲು ಕುಡಿತಾ ಇದ್ದೀನಿ. ನಾನು ಈಗ ಚಿಂಟು ಜೊತೆ ಹಾಲು ಕುಡಿಯೋದು ಕಲ್ತಿದ್ದೀನಿ. ಸೊ ನಾನು ಸ್ವಲ್ಪ ಕುಡಿದ್ಬಿಟ್ಟು ಇದು ನನಗೆ, ಚಿಂಟುಗೆ ಸೆಪ್ರೇಟಲ್ಲಿ ಆರಕ್ಕಿಟ್ಟಿದ್ದೀನಿ. ಸೊ ನಾನು ಕುಡಿದ್ಬಿಟ್ಟು ಅವನಿಗೆ ಮೇಲ್ಗಡೆಗೆ ಹಾಲು ತಗೊಂಡು ಮತ್ತೆ ಬಿರಿಯಾನಿ ತಗೊಂಡು ಹೋಗ್ತೀನಿ. ಹಾಲು ಕುಡಿಲಿಲ್ಲ ಅಂದರೆ ಈಗ ಆ ನೋವು ಈ ನೋವು ಅಂತೀಯಲ್ಲ, ಅದೆಲ್ಲ ಡಬಲ್ ಆಗುತ್ತೆ.
ಚಿಂಟುಗೆ ಸ್ನ್ಯಾಕ್ಸು ರೆಡಿ ಆಯಿತು.
ಬಾ ಬಾ ಬಾ, ಹಾಲು ಕುಡ್ಕೊ,
ಬೆಸ್ಟ್ ಐಡಿಯಾ ಅಲ್ಲ ಅಮ್ಮ?
ಬನ್ನಿ ಕೊಡೋಣ.
ತಗೋ ಹಾಲು ಕೊಡು.
ಅಲ್ಲ, ಬೆಸ್ಟ್ ಐಡಿಯಾ ಅಲ್ಲ ಅಮ್ಮ ನಾನು ಹೇಳಿದ್ದು?
ಪುಟ್ಟ ಎಂಥ ಬೆಸ್ಟ್ ಐಡಿಯಾನೂ ಇಲ್ಲ, ತಗೋ.
ಇಷ್ಟೇನಾಯ್ತಿತ್ತು?
ಇಷ್ಟು ಇನ್ನೆಷ್ಟಿಟ್ಟಿದ್ದೆ
ಅದಕ್ಕೆ ಊಟಕ್ಕೆ ತರಬೇಡ ಅಂದಿದ್ದು.
ಮಾತಾಡಾಯ್ತು, ಬಾ ತಿನ್ನು ಬಾ. ಏಕೆ ಎತ್ತಿಲ್ಲ ಫೋನು? ಎಲ್ಲಿ ಹೋಗಿದ್ದಾರೆ?
ನಿನಗೆ ಗೊತ್ತಿರಬೇಕು.
ನಂಗೆ ಗೊತ್ತಿಲ್ಲ.
ಮಾತಾಡಲಿಲ್ಲ ಅಂದ್ರೆ ನನಗೇನು ಗೊತ್ತಾಗುತ್ತೆ ಎಲ್ಲಿದ್ದಾರೆ ಅಂತ?
ಬಾಗಿಲು ತೆಗ್ದಿದೆ.
ನೀನು ಬೆಳಿಗ್ಗೆ ತೆಗ್ದಿದ್ದು, ಸಕ್ಕರೆ ಹಾಕಿಲ್ಲ.
ಹಾಕಿದ್ದೀನಿ ಹಾಕಿದ್ದೀನಮ್ಮ, ಹಾಕಿದ್ದೀನಿ ಚಿನ್ನ.
ಹಾಕಿಲ್ಲ, ಸಕ್ಕರೆನೇ ಇಲ್ಲ. ನನ್ಗನ್ನಿಸ್ತಿಲ್ಲ.
ನಿಂಗಾಗರೆ ಶುಗರ್ ಕಾಯಿಲೆನೂ ಬಂತು ಅನ್ಸುತ್ತೆ. ಇಲ್ಲ ಪುಟ್ಟ, ಹಾಕಿದ್ದೀನಿ.
ಚಿಕ್ಕ ಟೇಸ್ಟ್, ಹಿಂಗೆ ಚಿಕ್ಕದಾಗಿ ಟೇಸ್ಟ್ ಮಾಡಿ ನೋಡು, ಬಾಯಿಗೆ ಹಿಡಿಯೋ ಅಷ್ಟು.
ಇಷ್ಟೊಂದಿದೆಯಲ್ಲೋ.
ಎಂತ ಆಯ್ತಮ್ಮ ಸಕ್ಕರೆ ಅಂತಾರ ಅದನ್ನ.
ಆ್ಯಕ್ಚುಲಿ ಲಾಸ್ಟ್ ಸಂಡೇ ಬಿರಿಯಾನಿ ಮಾಡಿದ್ದೆ, ಮಟನ್ ಬಿರಿಯಾನಿ. ಕ್ಯಾಪ್ಚರ್ ಎಲ್ಲ ಏನು ಮಾಡಲಿಲ್ಲ, ಯಾಕಂದರೆ ನನ್ನ ಮನಸ್ಸು ಸರಿಗಿರಲಿಲ್ಲ.
ಆ್ಯಂಡ್ ಚಿಂಟುಗಂತೂ ತುಂಬ ಇಷ್ಟ ಆಯಿತು. ಅವ್ರ ಪಪ್ಪಾಗೂ ಕೊಟ್ಟೆ, ಅವ್ರ ಪಪ್ಪ ಏನು ತಿನ್ನಲಿಲ್ಲ. ಏಕೆಂದರೆ ನಮ್ಮನೆ ಫಿಶ್ ಎಲ್ಲ ಮಾಡಿರ್ತಾರೆ, ತುಂಬ ವೆರೈಟೀಸ್ ಮಾಡಿರ್ತಾರೆ ಅಲ್ಲ. ಆದರೂ ಸಹ ಸ್ವಲ್ಪ ಟೇಸ್ಟ್ ಮಾಡ್ಬೋದಿತ್ತು, ಅದನ್ನು ಸಹ ಮಾಡಲಿಲ್ಲ, ಹಾಗಾಗಿ ಬೇಜಾರಾಗಿತ್ತು. ಬಟ್ ಚಿಂಟುಗೆ ಆಮೇಲೆ ಸ್ವಲ್ಪ ಎತ್ತಿಟ್ಟೆ, ಅದೇ ಎಲ್ಲ ಜಾಸ್ತಿ ಇತ್ತಲ್ಲ ಹಾಗಾಗಿ. ಆ್ಯಂಡ್ ಅದನ್ನೇ ಇವತ್ತು ಸ್ನ್ಯಾಕ್ಸಿಗೆ ಅಂತ ಕೊಟ್ಟೆ. ಅವನು ಅದಕ್ಕೆ ಅಮ್ಮ ಇನ್ನೂ ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಾ ಇದ್ದ. ಸೊ ಇಷ್ಟಾಯಿತು ಇವತ್ತಿನ ಸಂಜೆ. ಗೈಸ್, ಆ್ಯಕ್ಚುಲಿ ಇವತ್ತು ಸಹ ಹಬ್ಬ ಇದೆ, ಸಮುದ್ರದ ಹಬ್ಬ, ತಾರೆ ಜಟ್ಕನ ಹಬ್ಬ ಅಂತ. ಸೊ ಆ್ಯಸ್ ಯೂಶ್ವಲ್ ನನಗೆ ಗೊತ್ತಿರಲಿಲ್ಲ, ಆದರೂ ಸಹ ಅವ್ರು ಕೇಳಿದ್ದನ್ನು ನಾನು ಮಾಡಿಕೊಟ್ಟಿದ್ದೀನಿ. ಆ್ಯಂಡ್ ಇವಾಗಲೂ ಸಹ ಸಂಜೆ ಕಬಾಬ್ ಮಾಡೋಕ್ಕೆ ಹೇಳಿದರು, ಸೊ ಕಬಾಬ್ ಸಹ ಮಾಡಿಕೊಟ್ಟು ಬಂದಿದ್ದೀನಿ. ಆ್ಯಂಡ್ ಊಟ ಸಹ ಮಾಡಿಕೊಂಡು ಈಗ ಮೇಲ್ಗಡೆ ಬಂದೆ. ಗಾಳಿ ಬಂದ ಕಡೆ ತೂರ್ಕು ಅಂತಾರಲ್ಲ, ಹಾಗೆ ಲೈಫ್ ಹೇಗಿರುತ್ತೆ ಹಾಗೆ ತೊಗೊಂಡೋಗ್ಬೇಕು.
ಗೈಸ್
ಕೆಳಗಡೆ ಎಲ್ಲ ರಿಲೇಟಿವ್ಸ್ ಇದ್ದಾರೆ ಅಲ್ಲ, ಜೋರು ಜೋರಾಗಿ ಮಾತಾಡ್ತಾ ಇದ್ದಾರೆ. ನಾನು ಇಲ್ಲಿ ಏನು ಮಾತಾಡಿದ್ರು ಅದು ಕೇಳ್ತಾನೆ ಇಲ್ಲ ಗೈಸ್.
ಗೈಸ್ ಎಲ್ಲರದು ಊಟ ಆಯಿತು, ನಂದು ಆಯಿತು. ಸೊ ಈಗ sleeping time. Bye bye guys. ಈ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ತುಂಬ ದಿನ ಆದಮೇಲೆ ಈ ಪಿಂಕ್ ಕಲರ್ ಟೀ ಶರ್ಟ್ನ ಹಾಕ್ಕೊಂಡಿದ್ದೀನಿ. ಸೊ ಇದೇನೋ ಒಂಥರ ನನ್ನ ಮುಖಕ್ಕೆ ಒಂಥರ ಪ್ರೆಟಿ ಪ್ರೆಟಿಯಾಗಿ ಕಾಂಪ್ಲಿಮೆಂಟಾಗಿ ಕಾಣ್ತಾ ಇದೆ ಅಲ್ಲ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಹೇಳ್ತೀರಾ ಅಲ್ಲ? ಬಾಯ್.